ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಇನ್ಸ್ಟೆಂಟಾಗಿ ಟೊಮ್ಯಾಟೊ ಉಪ್ಪಿನಕಾಯಿ ಮಾಡೋನು ಬರ್ರಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಮೆಂತೆ ತೊಗೊಂಡಿನಿ, ಅಂದ್ರೆ ಕಾಲು ಸ್ಪೂನ್ ಮೆಂತೆ ತೊಗೊಂಡು ಅದನ್ನು ನಾನು ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳತ್ತೀನಿ ರೀ. ನೆಕ್ಸ್ಟ್ ನಾನಿಲ್ಲಿ ಜೀರಿಗೆ ತೊಗೊಂಡ ಅದನ್ನು ಡ್ರೈ ರೋಸ್ಟ್ ಮಾಡತ್ತೀನಿ. ಮೆಂತೆ ತೊಗೊಂಡಷ್ಟು ಜೀರಿಗೆ ತೊಗೊಂಡ, ಆಮೇಲೆ ಸಾಸಿವೆ ತೊಗೊಂಡ, ಇದನ್ನು ಮೂರನ್ನು ಡ್ರೈ ರೋಸ್ಟ್ ಮಾಡಿ ನಾನು ಮಿಕ್ಸಿ ಬಾಂಡೆಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೋತೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಲ್ಲಿ ಎರಡು ದೊಡ್ಡ ಸೈಜ್ ಟೊಮ್ಯಾಟೊ ತೊಗೊಂಡಿನಿ, ಅದನ್ನು ಎಣ್ಣೆಗೆ ಹಾಕಿಬಿಟ್ಟು ಅದ್ರ ಮೇಲೆ ನಾನು ಸ್ವಲ್ಪ ಅರಿಶಿಣ ಪುಡಿ, ನೆಕ್ಸ್ಟ್ ಅಚ್ಚ ಖಾರದ ಪುಡಿ, ಆಮೇಲೆ ನೆಕ್ಸ್ಟ್ ಉಪ್ಪು, ಆಮೇಲೆ ಹಿಂಗೆ ಇಷ್ಟನ್ನು ಹಾಕ್ಕೊಂಡು ಈ ಪೌಡ್ರನ್ನು ಹಾಕ್ಕೋಬೇಕ್ರಿ ಅದ್ರ ಮೇಲೆ. ಆಮೇಲೆ ಇವಾಗ ನಾನು ನೆಕ್ಸ್ಟ್ ಬೆಲ್ಲ ಹಾಕ್ಕೋತೀನಿ. ನಿಮಗೆ ಸ್ವಲ್ಪ ಹುಳಿ ಅನ್ನಿಸ್ತಿತ್ತಂತಂದ್ರೆ, ಹುಳಿ ಕಮ್ಮಿ ತಿಂತಿದ್ರಂದ್ರೆ ಬೆಲ್ಲ ಜಾಸ್ತಿ ಹಾಕೋರಿ. ಇದನ್ನು ಎಲ್ಲ ನಾನು ಚಂದಿಂಗೆ ಫ್ರೈ ಮಾಡ್ತೇನೆ. ಇವಾಗ ಇಷ್ಟ ನಾವು ಫ್ರೈ ಮಾಡಬೇಕು, ಅಂದ್ರೆ ಟೊಮ್ಯಾಟೊ ಪೂರ ಸ್ಮ್ಯಾಶ್ ಆಗಬೇಕು. ಇವಾಗ ನೋಡಿರಿ ರೆಡಿ ಆಯ್ತಾ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank.